ಎಲ್ಲರಿಗೂ ನಮಸ್ತೆ, welcome back to physiotherapy trunk control. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗನಿಗೆ ಯಾವ ರೀತಿ ಟ್ರಂಕ್ ಕಂಟ್ರೋಲ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ ಮಗುವಿನ ಬಲಗೈ ಕೆಳಗಡೆ ನಿಮ್ಮ ಕೈ ಇಟ್ಕೊಳ್ಳಿ, ಮತ್ತೆ ಎಡಗೈ ಕೆಳಗಡೆನೂ ನಿಮ್ಮ ಕೈ ಸಪೋರ್ಟ್ ತಗೊಂಡು ಸೈಡ್ ಪೊಸಿಷನ್ ಕರ್ಕೊಂಡು ಬಂದು ನಿಧಾನವಾಗಿ ಎದ್ದೇಳಿಸಿ. ಮಧ್ಯಭಾಗದಲ್ಲಿ ಬಂದು ಮಗು ಕತ್ತನ್ನು ಎತ್ತಬೇಕು. ಹಾಗೆ ಇದನ್ನು ಮಾಡೋದ್ರಿಂದ ಟ್ರಂಕು ಮತ್ತು ನೆಕ್ಕು ಎರಡೂ ಸಹ ಕಂಟ್ರೋಲಿಂಗ್ ಬರುತ್ತೆ. ಅದೇ ರೀತಿ ನಿಧಾನವಾಗಿ ಅವನನ್ನು ಕೆಳಗಡೆ ಮಲಗಿಸಿ. ಇದನ್ನು ನೀವು ಫಸ್ಟ್ ಮಾಡೋದಾದರೆ ಒಂದು ತ್ರೀ ಟೈಮ್ಸ್, ಆಮೇಲೆ ಒಂದು ಟೆನ್ ಟೈಮ್ಸ್ ಪ್ರಾಕ್ಟೀಸ್ ಮಾಡಿಸಿ. ಮತ್ತೆ ತೋರಿಸ್ತಾ ಇದ್ದೀನಿ. ನಿಧಾನವಾಗಿ ಮಗುನ ಮುಂದ್ಗಡೆ ಕರ್ಕೊಂಡು ಬನ್ನಿ. ಮಧ್ಯಭಾಗದಲ್ಲಿ ಬಂದಾಗ ಮಗು ಕತ್ತನ್ನೇನಾದರೂ ಕೆಳಗಡೆ ಬಗ್ಗಿಸಿದ್ರೆ ನೀವು ಅವನ ಕತ್ತು ಹಿಂಭಾಗ ಹಿಂಭಾಗದಲ್ಲಿ ಒಂದು ಮೂರು ಸರಿ ಈ ರೀತಿ ಮಾಡಿ. ಆಗ ಆಟೋಮೆಟಿಕ್ಕಾಗಿ ಕತ್ತು ಮುಂದ್ಗಡೆ ನೋಡಲಿಕ್ಕೆ ಸಹಾಯ ಆಗುತ್ತೆ. ಇಲ್ಲಾಂದರೆ ಯಾವ್ದಾದ್ರು ಗಿಲ್ಕಿ ಸೌಂಡ್ ಮಾಡಿಸಿ ನೋಡಿ. ನಿಧಾನವಾಗಿ ಮಲಗಿಸ್ಬೇಕು. ಇದು ತುಂಬ ಅಂದರೆ ತುಂಬ effective. Neck control, trunk control ಎರಡೂ ಸಹ ಇದರಿಂದ ಆಗುತ್ತೆ. ನಾನು ರೈಟ್ ಸೈಡ್ ತೋರಿಸಿದ್ದೆ, ಈಗ ಲೆಫ್ಟ್ ಸೈಡ್ ತೋರಿಸ್ತಾ ಇದ್ದೀನಿ ನೋಡಿ. ಕೈ ಕೆಳಗಡೆ ನಿಮ್ಮ ಕೈ ಸಪೋರ್ಟ್ ತಗೊಳ್ಳಿ, ಸೈಡ್ ಪೊಸಿಷನ್ ಕರ್ಕೊಂಡು ಬಂದು ನಿಧಾನವಾಗಿ ಮಗುನ ಎದ್ದೇಳಿಸಿ. ಹೇಳಬೇಕು ನೀವು, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ನೋಡು, ಮುಂದೆ ನೋಡು. ಈ ರೀತಿ ನೀವು ಮಗುಗೆ ಹೇಳ್ಕೊಂಡು ಮಾಡೋದ್ರಿಂದ ಈ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಸೆರೆಬ್ರಲ್ ಪಾಲ್ಸಿ ಮಕ್ಕಳಿಗೆ ಯಾವುದೂ ಸಹ ಗೊತ್ತಿರಲ್ಲ. ಹಾಗಾಗಿ ನಾವು ಪ್ರತಿಯೊಂದನ್ನು ಹೇಳ್ಕೊಂಡು ಮಾಡಿ. ಆ ಮಕ್ಕಳಿಗೆ ಅರ್ಥ ಆಗಬೇಕು ಅಂದರೆ ಹೇಳ್ದೆ ನೀವು ಮಾಡಿದ್ರೆ ಪ್ರಯೋಜನ ಇರಲ್ಲ. ಸುಮ್ಮನೆ ಎಕ್ಸಸೈಸ್ ಮಾತ್ರ ಮಾಡಿಸ್ಲಿಕ್ಕೆ ಹೋಗ್ಬೇಡಿ. ಯಾವಾಗಲೂ ಸಹ ನೋಡಪ್ಪ, ಎದ್ದೇಳು, ಎದ್ದೇಳು, ಮುಂದೆ ನೋಡು, ಬಾ, ಕೂತ್ಕೋ, ಈ ಥರ ಎಲ್ಲ ಪ್ರತಿಯೊಂದನ್ನು ಹೇಳ್ಕೊಂಡು ಮಾಡಿ. ಇಲ್ಲ ಯಾವುದಾದ್ರೂ ಗಿಲ್ಕಿ ಸೌಂಡ್ ತೋರಿಸಿ, ಅದರ ಆ್ಯಕ್ಷನನ್ನು ನೋಡ್ಲಿಕ್ಕಾದ್ರೂ ಮಗು ಕತ್ತೆತ್ತತ್ತೆ. ಏನಾದರೂ ಒಂದು ಸೌಂಡ್ ಮಾಡ್ತಾಯಿರಿ. ನಿಮ್ಮ ಮಾತು ಮಗುಗೆ ತುಂಬ ಇಷ್ಟ ಆಗಬೇಕು. ನಿಮ್ಮ ಮಾತಿಂದ ಮಗು ಪ್ರತಿಕ್ರಿಯೆ ಮಾಡಬೇಕು. ಹೀಗೆ ನೀವು ಮಗುನ ನಿಧಾನವಾಗಿ ಮಲಗಿಸಿ. ನೆಕ್ಸ್ಟ್ ಮಗುನ ಸೈಡ್ ಪೊಸಿಷನ್ ಕರ್ಕೊಂಡು ಬಂದು ಮರಳು ಮೂಟೆ ಮೇಲೆ ಅವನ ಎರಡೂ ಕೈನ ಭಾರ ಊರಿಸ್ತಾ ಇರೋದ್ರಿಂದ ಮಗುವಿನ ಬೆನ್ನಿನ ಮೂಳೆ ಏನಿದೆ ಅದು ಸ್ಟ್ರೈಟಾಗಿ ಬರುತ್ತೆ, ಮತ್ತು ಕತ್ತು ಸಹ ಸರಿಯಾಗಿ ಕೂರುತ್ತೆ. ಇದೇ ರೀತಿ ಎರಡು ಕಾಲನ್ನ ನೀವು ಮುಂದ್ಗಡೆ ಬಿಟ್ಟಿರಬೇಕು, ಜೋಡಿಸ್ಬಾರ್ದು. ನಾನು ಇನ್ನೊಂದು ಪೊಸಿಷನಲ್ಲಿ ಕೂರಿಸಿದ್ದೀನಿ ನೋಡಿ. ಈ ರೀತಿ ಕೂರಿಸ್ಬೇಕಾದ್ರೆ ನೀವು ಅವನ ಕೈ ಭಾರನ ಮರಳು ಮೂಟೆ ಮೇಲೆ ಬಿಡ್ತಿದ್ದಾನೆ ಅಂತ ಗೊತ್ತಾದಾಗ ನೀವು ಕೈನ ತೆಗೀರಿ. ಅವನಿಗೆ ಕಾನ್ಫಿಡೆನ್ಸ್ ಬರುತ್ತೆ, ಅವನಾಗಿದ್ದವನೇ ಕೂರ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಹೀಗೆ ನೀವು ಒಂದು ದಿನಕ್ಕೆ ಒಂದು ಮೂರು ನಿಮಿಷ, ಎರಡು ನಿಮಿಷ ಮಗುನ ಕೂರಿಸ್ತಾ ಕೂರ್ಲಿಕ್ಕೆ ಸಹ ಹೆಲ್ಪ್ ಮಾಡುತ್ತೆ ಈ ಪೊಸಿಷನ್ ಎಲ್ಲ. ಮತ್ತು ಮಗುನ ಈ ಪೊಸಿಷನಲ್ಲೂ ಕೂರಿಸೋದ್ರಿಂದ ಇಂಡಿಪೆಂಡೆಂಟಾಗಿ ಕೂರುತ್ತೆ, ಕತ್ತು ಕೂರುತ್ತೆ, ಟ್ರಂಕ್ ಸಹ ಎಕ್ಸ್ಟೆನ್ಷನ್ ಚೆನ್ನಾಗಾಗತ್ತೆ. ನೀವು ಮಾತಾಡ್ತಾ ಇರಬೇಕು, ಇಲ್ಲಾಂದರೆ ಗಿಲ್ಕಿ ಸೌಂಡ್ ಮಾಡ್ತಾ ಇರಬೇಕು. ನೆಕ್ಸ್ಟು ಈ ಪೊಸಿಷನಲ್ಲಿ ಕೂರಿಸಿ, ಇದು ಸಹ ಹೆಲ್ಪ್ ಮಾಡುತ್ತೆ ಟ್ರಂಕ್ ಕಂಟ್ರೋಲಿಗೆ ಮತ್ತು ನೆಕ್ ಕಂಟ್ರೋಲಿಂಗನ್ನು.
ಸೇಮ್ ಮಗುಗೆ ಬ್ಯಾಲೆನ್ಸಿಂಗ್ ಮಾಡೋದು ಹೇಳ್ಕೊಡಿ. ಕೂರಿಸ್ಕೊಂಡು ಈ ರೀತಿ ಎರಡು ಕೈನ ಹಿಡ್ಕೊಂಡು ಹಾಗೆಯೇ ಸೊಂಟನೂ ಸಹ ಹಿಡ್ಕೊಂಡು ಬ್ಯಾಲೆನ್ಸಿಂಗ್ ಮಾಡೋದನ್ನು ಹೇಳ್ಕೊಡಿ. ಮಗು ಕೂರುತ್ತೆ ಮತ್ತು ಕತ್ತನ್ನು ಎತ್ಕೊಂಡು ನಿಮ್ಮನ್ನು ನೋಡಲಿಕ್ಕೆ ಪ್ರಾರಂಭಿಸುತ್ತೆ. ಎಲ್ಲವನ್ನೂ ನಿಧಾನವಾಗಿ ಮಾಡಿ. ನೆಕ್ಸ್ಟು ಅವ್ನು ಎರಡು ಕಾಲನ್ನ ಮಡಚಿ ಅದ್ರ ಮೇಲೆ ನಿಮ್ಮ ತೊಡೆನ ಭಾರ ಊರ್ತಾ ಮಗುವಿನ ಸೊಂಟ ಸ್ಟ್ರೈಟಾಗಿ ಇಟ್ಕೋಬೇಕು, ನೋಡ್ಕೊಳ್ಳಿ. ಹಾಗೆ ಅವ್ನು ಕೂತ್ಕೊಬಾರ್ದು, ಸ್ಟ್ರೈಟಾಗಿರಬೇಕು. ಹೀಗೆ ಸ್ಟ್ರೈಟಾಗಿದ್ದಾಗ ಮುಂದ್ಗಡೆ ಅವ್ನು ಎರಡು ಕೈನ ಮಡ್ಚ್ಕೊಂಡು ನಿಲ್ಲಿಸ್ಕೊಳ್ಳಿ. ಈ ಪೊಸಿಷನ್ನಿಗೆ ನೀವು ಬಂದು ಒಂದು ಮೂರು ನಿಮಿಷ ಎರಡು ನಿಮಿಷ ಪ್ರಾಕ್ಟೀಸ್ ಮಾಡಿಸಿ. ಹಾಗೆಯೇ ಅವನ ಕತ್ತತ್ರ ನಿಮ್ಮ ಕೈನ ಹಿಡ್ಕೊಂಡು ಮುಂದ್ಗಡೆ ಅವನು ಕೈ ಊರೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಯಾವಾಗ ಮಗು ನಿಮ್ಮ ಕೈ ಮೇಲೆ ಭಾರ ಬಿಟ್ಟು ನಿಲ್ಲಕ್ಕೆ ಪ್ರಾರಂಭಿಸ್ತಾನೋ ಆಗ ನೀವು ಅಂಬೆಗಾಲ್ ಪೊಸಿಷನಿಂದ ಮಧ್ಯದ ಪೊಸಿಷನಿಗೆ ಅವನು ನಿಮ್ಮ ಕೈ ಮೇಲೆ ಭಾರ ಬಿಡ್ತಾ ಬಂದು ನಿಂತ್ಕೊಬೇಕು. ಹೀಗೆ ನೀವು ಒಂದು ಮೂರಿಂದ ನಾಲ್ಕು ಸರಿ ಸ್ಟಾರ್ಟಿಂಗಲ್ಲಿ ಮಾಡಿ. ಇದನ್ನು ಮಾಡಬೇಕಾದ್ರೆ ಬೆಲ್ಟ್ ಯೂಸ್ ಮಾಡಿ. ನನ್ನ ಮಗನಿಗೆ ಬೆಲ್ಟ್ ಇಲ್ಲದೇ ಅಭ್ಯಾಸ ಆಗಿದೆ. ಇಲ್ಲಾಂದರೆ ಮಗು ಈ ರೀತಿ ಎದ್ದೇಳಬೇಕಾದ್ರೆ ಕೈನ ಅಳ್ಳಾಡಿಸುತ್ತೆ, ಆಗ ಮಕ್ಕಳು ಎದುರ್ಕೊಳ್ಳೋ ಚಾನ್ಸಸ್ ಇದೆ. ಸೊ ಕೈ ಬೆಲ್ಟ್ ಹಾಕ್ಕೊಂಡು ಈ ಎಕ್ಸಸೈಸ್ನ ಮಾಡಿ, ಸೇಫಾಗಿ ಮಾಡಿ, ನಿಧಾನವಾಗಿ ಮಾಡಿ. ಇವತ್ತಿನ ಎಲ್ಲ ವಿಡಿಯೋನೂ ನಾನು ಟ್ರಂಕ್ ಕಂಟ್ರೋಲ್ ರಿಲೇಟೆಡೇ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.